ಒಂದು ಹಳ್ಳಿಯಲ್ಲಿ, ಹೆಸರಿಲ್ಲದ ಒಂದು ಮರದ ಕೆಳಗೆ, ಒಂದು ಬಡನಿವಾಸ ತಳಹದಿಯಲ್ಲಿ ದೀರ್ಘಕಾಲದಿಂದ ಬಾಳುತ್ತಿದ್ದ ಒಂದು ಪ್ರೇತ ಬಿಹಾರಿಯು ಸುತ್ತುವರಿದಿತ್ತು. ಆ ಪ್ರೇತ ಭೂತವು ಕೇವಲ ಇಡೀ ಹಳ್ಳಿಗೆ ಮಾತ್ರವಲ್ಲ, ಹತ್ತಿರದ ಹಳ್ಳಿಗೂ ತಮ್ಮ ಅಂಶಗಳನ್ನು ಬಿತ್ತಿಸುತ್ತಿತ್ತು. ಅಂದು ಮಧ್ಯರಾತ್ರಿ, ಹಳ್ಳಿಯ ಪ್ರಮುಖ ರೈತ ರಾಮು ಅವರು ತಮ್ಮ ಮನೆಯ ಒಳಗೆ ವಿಶ್ರಾಂತಿ ಪಡೆಯುತ್ತಿದ್ದವರು, ಹತ್ತಿರದ ಹೆಂಚುಗಳಲ್ಲಿ ಕೇಳುಹೋಗುವ ದುಃಖಭರಿತ ಧ್ವನಿಯನ್ನು ಕೇಳಿದರು. ಆ ಧ್ವನಿಯನ್ನು ಸಹಿತ, ಹೃದಯದ ಆಘಾತದಿಂದ ಅವರು ಏನು ಮಾಡಬೇಕೆಂದು ತಿಳಿಯದೆ ಬೆಚ್ಚಿಬಿದ್ದರು. ಅವರು ಹೊರಗೆ ಹೋಗಿ ನೋಡಿದಾಗ, ಅವರಿಗೆ ಕಣ್ಣುಗಳಿಗೆ ನಂಬಲಾಗದ ದೃಶ್ಯ ಕಾಣವಾಯಿತು. ಮರದ ಕೆಳಗೆ ಒಂದು ಸ್ಫಟಿಕದ ಹೂವಿನಿಂದ ಹೆಣಗಿದ ಕತ್ತಲೆ ದುರಂತವನ್ನು ಕಂಡುಹಿಡಿದರು. ಆದರೆ, ಇನ್ನೇನು? ಅವರ ಎದುರಿನಲ್ಲಿ ತೆರೆದ ಕಪ್ಪು ಕಳಚು, ಅದರೊಳಗಿನಿಂದ ಒಂದು ಪ್ರೇತಕಾಯ ಇದ್ದಿತು. ಆ ಪ್ರೇತಕಾಯವು ಬಾಳಿದ ಪ್ರೇತ ಅಥವಾ ಭೂತದ ಹೃದಯಭಾರಿತ ಮುಖದಿಂದ ನೋಡುಗೌರವವಷ್ಟೇ ಬೀರುವಂತಿತ್ತು.
ನೀವು ಏನು ನನಗೆ ಬೇಕಾದದ್ದು ನೀಡಲು ಬರುವಿರಾ?
ಎಂದು ಪ್ರೇತವು ತಮ್ಮ ದೇಹವನ್ನೇ ಅಳಿದ ಕಂಠದಲ್ಲಿ ಕೇಳಿತು. ರಾಮು ಅದನ್ನು ಕೇಳಿ ಭಯದಿಂದ ಅಲೆಯುತ್ತಿದ್ದಾಗ, ಆ ಪ್ರೇತವು ತನ್ನ ಕೈಗಳಿಂದ ಒಂದು ಭೀಕರ ಸಂಕೇತವನ್ನು ಬಿಚ್ಚಿತು. ರಾಮು ಧೈರ್ಯದಿಂದ,
ನಿನಗೆ ಏನು ಬೇಕಾಗುತ್ತದೆ?
ಎಂದು ಕೇಳಿದಾಗ, ಪ್ರೇತವು ಹೇಳಿದವು.
ನೀವು ಹಳ್ಳಿಯು ಎಲ್ಲಿಯೂ ಕಂಡುಹಿಡಿಯದ ದೊಡ್ಡ ಗುಹೆಯನ್ನು ಕೊತ್ತು ಹಾಕಬೇಕಾಗಿದೆ.
ಆ ಸಮಯದಲ್ಲಿ, ರಾಮು ಬಹುಶಃ ಅಂದು ಹುಟ್ಟಿದ ಭಯದಿಂದ ಅಲ್ಲಿಗೆ ತಲುಪಲು ಮುಂದಾದರೂ, ಇತರರೊಡನೆ ನಿಲ್ಲುತ್ತಲೇ ಹೇಳಿದರು, ನೀವು ಈ ರಾತ್ರಿಯ ಹತ್ತಿರ ಹರಿದ ಈ ಗೇಮಿನ ಬಲವನ್ನು ತಿಳಿಯಬೇಡಿ. ಇದೀಗ, ಭೀಕರ ಸ್ವಪ್ನವಾದ ಪ್ರೇತವು ಇನ್ನೂ ಅನೇಕ ಗುಹೆಯ ಅಣೆಕಟ್ಟಿದ ರಹಸ್ಯಗಳನ್ನು ತೆರೆದಿಟ್ಟಿತು.